ಕುಮಾರ್ ಒಂದು ಸಣ್ಣ ಪಟ್ಟಣದ ಹುಡುಗ. ಚಿಕ್ಕಂದಿನಿಂದಲೂ ಎಲೆಕ್ಟ್ರಾನಿಕ್ಸ್ ಮತ್ತು ಮೊಬೈಲ್ ಫೋನ್ಗಳ ಬಗ್ಗೆ ಅವನಿಗೆ ವಿಶೇಷ ಆಸಕ್ತಿ. ಹಳೆಯ ರೇಡಿಯೋಗಳನ್ನು ಬಿಚ್ಚಿ ಜೋಡಿಸುವುದು, ಕೆಟ್ಟುಹೋದ ಮೊಬೈಲ್ಗಳನ್ನು ಸರಿಪಡಿಸಲು ಪ್ರಯತ್ನಿಸುವುದು ಅವನ ಹವ್ಯಾಸವಾಗಿತ್ತು. ಊರಿನ ಹತ್ತಿರದ ದೊಡ್ಡ ಪಟ್ಟಣದಲ್ಲಿ ಒಂದು ಸಣ್ಣ ಮೊಬೈಲ್ ರಿಪೇರಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾ ಅವನು ಈ ಕ್ಷೇತ್ರದಲ್ಲಿ ಇನ್ನಷ್ಟು ಜ್ಞಾನ ಮತ್ತು ಅನುಭವವನ್ನು ಪಡೆದುಕೊಂಡ. ತನ್ನದೇ ಆದ ಮೊಬೈಲ್ ಅಂಗಡಿ ತೆರೆಯಬೇಕೆಂಬ ಕನಸು ಕುಮಾರ್ಗೆ ದಿನನಿತ್ಯ ಕಾಡುತ್ತಿತ್ತು. ಕಷ್ಟಪಟ್ಟು ದುಡಿದು ಸ್ವಲ್ಪ ಹಣವನ್ನು ಉಳಿಸಿದ. ತನ್ನ ಕನಸನ್ನು ನನಸು ಮಾಡಲು ಅವನು ಒಂದು ಸಣ್ಣ ಬಾಡಿಗೆ ಅಂಗಡಿಯನ್ನು ಹುಡುಕಿದ. ಅದಕ್ಕೆ ಎಸ್ಎಲ್ಆರ್ ಮೊಬೈಲ್ ಶಾಪ್ ಎಂದು ಹೆಸರಿಟ್ಟ. ಮೊದಲಿಗೆ ವ್ಯಾಪಾರ ನಿಧಾನವಾಗಿತ್ತು. ಆದರೆ ಕುಮಾರ್ ತನ್ನ ಪ್ರಾಮಾಣಿಕತೆ, ಉತ್ತಮ ಸೇವೆ ಮತ್ತು ಮೊಬೈಲ್ ರಿಪೇರಿ ಮಾಡುವ ಕೌಶಲ್ಯದಿಂದ ಗ್ರಾಹಕರ ವಿಶ್ವಾಸ ಗಳಿಸಿದ. ಹೊಸ ಮೊಬೈಲ್ಗಳ ಮಾರಾಟದ ಜೊತೆಗೆ ಹಳೆಯ ಮೊಬೈಲ್ಗಳ ದುರಸ್ತಿ ಮತ್ತು ಅಕ್ಸೆಸರೀಸ್ಗಳನ್ನು ಮಾರಾಟ ಮಾಡುವುದರ ಮೂಲಕ ಅವನು ತನ್ನ ಆದಾಯವನ್ನು ಹೆಚ್ಚಿಸಿಕೊಂಡ. ಅಂಗಡಿಗೆ ಬರುವ ಪ್ರತಿಯೊಬ್ಬ ಗ್ರಾಹಕನನ್ನು ಕುಮಾರ್ ನಗುಮುಖದಿಂದ ಸ್ವಾಗತಿಸುತ್ತಿದ್ದ. ಅವರ ಅಗತ್ಯತೆಗಳನ್ನು ಆಲಿಸಿ ಸೂಕ್ತವಾದ ಸಲಹೆ ನೀಡುತ್ತಿದ್ದ. ಅವನ ಸೌಜನ್ಯ ಮತ್ತು ಪರಿಣತಿಯಿಂದಾಗಿ ಎಸ್ಎಲ್ಆರ್ ಮೊಬೈಲ್ ಶಾಪ್ ಶೀಘ್ರದಲ್ಲೇ ಜನಪ್ರಿಯವಾಯಿತು. ಕೇವಲ ಕೆಲವೇ ವರ್ಷಗಳಲ್ಲಿ ಕುಮಾರ್ ಸಣ್ಣ ಅಂಗಡಿ ಯಶಸ್ಸಿನ ಉದಾಹರಣೆಯಾಗಿ ಬೆಳೆಯಿತು. ಇಂದು ಮೊಬೈಲ್ ಶಾಪ್ ಆ ಪ್ರದೇಶದ ಪ್ರಮುಖ ಮೊಬೈಲ್ ಮಾರಾಟ ಮತ್ತು ಸೇವಾ ಕೇಂದ್ರವಾಗಿದೆ. ಕುಮಾರ್ ತನ್ನ ಕನಸನ್ನು ನನಸು ಮಾಡಿಕೊಂಡಿದ್ದಲ್ಲದೆ ಇತರ ಯುವಕರಿಗೆ ಸ್ಫೂರ್ತಿಯಾಗಿದ್ದಾನೆ. ಅವನ ಕಥೆ ಸಣ್ಣ ಕನಸುಗಳು ದೊಡ್ಡ ಯಶಸ್ಸನ್ನು ತಂದುಕೊಡಬಲ್ಲವು ಎಂಬುದಕ್ಕೆ ಸಾಕ್ಷಿಯಾಗಿದೆ.